Zee Kannada News ನೀಡುವ ಪ್ರತಿಷ್ಠಿತ ಕರ್ನಾಟಕ ಐಡಲ್ ಪ್ರಶಸ್ತಿಗೆ ಮನಗೂಳಿ ಪೊಲೀಸ್ ಠಾಣೆಯ PSI ಶ್ರೀಕಾಂತ್ ಕಾಂಬಳೆ ಭಾಜನರಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಭಾಗದ ಅಲಕನೂರು ಗ್ರಾಮದ ಮಾಯಪ್ಪ ಮಹದೇವಿ ಅವರ ಪುತ್ರರಾದ ಶ್ರೀಕಾಂತ್ ಕಾಂಬಳೆ ಕಡು ಬಡತನದಲ್ಲಿ ಬೆಳೆದವರು. ಉತ್ತಮ ಶಿಕ್ಷಣ ಪಡೆದು ಉನ್ನತ ಹುದ್ದೆಗೆ ಏರಿದ ಶ್ರೀಕಾಂತ್ ಪ್ರಾಥಮಿಕ ಶಿಕ್ಷಣವನ್ನ ಸ್ವಗ್ರಾಮದಲ್ಲಿ ಮುಗಿಸಿದ್ರು. ಇನ್ನು ಉನ್ನತ ಶಿಕ್ಷಣವನ್ನ ಬೆಳಗಾವಿಯಲ್ಲಿ ಪೂರೈಸಿದ್ರು. 2018ರಲ್ಲಿ PSI ಹುದ್ದೆಗೆ ಆಯ್ಕೆಯಾಗಿದ್ರು. ಇನ್ನು ಮನಗೂಳಿಯ ಕೆನರಾ ಬ್ಯಾಂಕ್ ಕಳ್ಳತನ ಪ್ರಕರಣ ಭೇದಿಸುವಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿದ ಶ್ರೀಕಾಂತ್ ಕಾಂಬಳೆ ಅವರು ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ನಿಂಬರ್ಗಿ ಅವರ ಮೆಚ್ಚುಗೆಗೆ ಪಾತ್ರರಾದರು. ಇನ್ನು ಪ್ರಕರಣ ಭೇದಿಸೋದಕ್ಕೆ ಇವರು ಪಟ್ಟಣದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸೋದು ಸಹಕಾರಿಯಾಗಿತ್ತು. ಶ್ರೀಕಾಂತ್ ಕಾಂಬಳೆ ಅವರಿಗೆ Zee Kannada Newsನ ಪ್ರಧಾನ ಸಂಪಾದಕರಾದ ರವಿ ಎಸ್ ಗೌಡ ಅವರು ಅಲಕನೂರಿನಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಿದರು.
ಯುವಕರ ಮೇಲೆ ಧನಾತ್ಮಕವಾಗಿ
Zee Kannada News ನೀಡುವಂಥ ಪ್ರತಿಷ್ಠಿತ ಕರ್ನಾಟಕ ಐಡಲ್ ಪ್ರಶಸ್ತಿಗೆ ಮನಗೂಳಿ ಪೊಲೀಸ್ ಠಾಣೆಯ PSI Srikanth Kambale ಭಾಜನರಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯ ರಾಯಭಾಗದ ಅಲಕನೂರು ಗ್ರಾಮದ ಮಾಯಪ್ಪ ಮಹದೇವಿಯವರ ಪುತ್ರರಾದಂಥ ಶ್ರೀಕಾಂತ್ ಕಾಂಬಳೆಯವರು ಕಡು ಬಡತನದಲ್ಲಿ ಬೆಳೆದವರು. ಉತ್ತಮ ಶಿಕ್ಷಣ ಪಡೆದು ಉನ್ನತ ಹುದ್ದೆಗೆ ಏರಿದಂಥ ಶ್ರೀಕಾಂತ್ ಅವರು ಪ್ರಾಥಮಿಕ ಶಿಕ್ಷಣವನ್ನು ಸ್ವಗ್ರಾಮದಲ್ಲಿ ಮುಗಿಸಿದ್ರು. ಉನ್ನತ ಶಿಕ್ಷಣವನ್ನು ಬೆಳಗಾವಿಯಲ್ಲಿ ಪೂರೈಸಿದ್ರು. 2018ರಲ್ಲಿ PSI ಹುದ್ದೆಗೆ ಆಯ್ಕೆಯಾದರು. ಮನಗುಳಿಯ ಕೆನರಾ ಬ್ಯಾಂಕ್ ಕಳ್ಳತನ ಪ್ರಕರಣ ಭೇದಿಸುವಲ್ಲಿ ಪ್ರಮುಖ ಪಾತ್ರವನ್ನು ಶ್ರೀಕಾಂತ್ ಕಾಂಬಳೆಯವರು ವಹಿಸಿದ್ರು. ಈ ಮೂಲಕ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ್ ನಿಂಬರ್ಗಿಯವರ ಮೆಚ್ಚುಗೆಗೂ ಕೂಡ ಪಾತ್ರರಾದರು. ಪ್ರಕರಣ ಭೇದಿಸೋಕೆ ಇವರು ಪಟ್ಟಣದಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಿದ್ದು ಸಹಕಾರಿಯಾಗಿತ್ತು. ಶ್ರೀಕಾಂತ್ ಕಾಂಬಳಿಯವರಿಗೆ Zee Kannada Newsನ ಪ್ರಧಾನ ಸಂಪಾದಕರಾಗಿರುವಂತಹ ರವಿ ಎಸ್ ಗೌಡ ಅವರು ಅಲಕನೂರಿನಲ್ಲಿ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಿದ್ರು. ಅದರ ದೃಶ್ಯಾವಳಿಗಳನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಾ.
ನಮ್ಮ ಜೀ ಕನ್ನಡ ವಾಹಿನಿಯ ಸಾಹೇಬರು ಒಂದು ಮಾತು ಹೇಳ್ಯಾರ, ನಿಮ್ಮ ಚಪ್ಪಾಳೆ ಎಲ್ಲಿ ತನಕ ಕೇಳಿಸ್ಬೇಕಂದ್ರ ಬೆಂಗಳೂರಿನ ಜಿ ವಾಹಿನಿ ತನಕ ಕೇಳಿಸ್ಬೇಕು. ನಮ್ಮ ಅಲಕ್ನೂರಿನ ನಾಗರಿಕರ ತಾಕತ್ ಚಪ್ಪಾಳೆಯಿಂದ ತೋರಿಸ್ಬೇಕಾಗಿದೆ, ಮತ್ತೊಂದರಿಂದಲ್ಲ. ದಯವಿಟ್ಟು ಜೋರಾಗಿ ಚಪ್ಪಾಳೆ ತಟ್ಟಿ ಎಲ್ಲರೂ. ಈ ಚಪ್ಪಾಳೆ ಆ ಪ್ರಶಸ್ತಿ ಸಮಾರಂಭ ಮುಗಿಯುವ ತನಕ ನಿಲ್ಲಬಾರದು. ಜೋರಾದ ಚಪ್ಪಾಳೆ ಬರ್ತಾ ಇರಲಿ. ಆ ಸಮಾರಂಭ ನಡೀತಾ ಇದೆ. ಎಲ್ಲರೂ ಸಮಾರಂಭವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮೆಲ್ಲರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ನ್ಯೂಸ್ ನೋಡ್ಬೇಕಾದ್ರೆ ಮನೇಲಿ ನೋಡಿ ಮಕ್ಕಳು ಕುತ್ಕೊಂಡು ನೋಡೋಕ್ಕಾಗುವಂಥ ನ್ಯೂಸ್ ನೋಡ್ಬೋದಾ? ಯಾವುದೇ ಒಂದು ಸಿನಿಮಾ ಹಾಡು ಏನೋ ಒಂದು ನೋಡ್ಬೇಕಾದ್ರೂ ಸೊ ನಾನಿದು ನಮ್ಮ ಅಪ್ಪ ಅಮ್ಮನ ಜೊತೆ ನೋಡ್ಬೋದಾ ಅಥವಾ ನನ್ನ ಮಗನ ಜೊತೆ ನಾನು ನೋಡ್ಬೋದಾ ಅಂತ. ಯಾಕಂತಂದ್ರೆ ನಾವು ನೋಡ್ತಾ ಇರ್ತೀವಿ ಎಷ್ಟೋ ಚಾನಲಲ್ಲಿ ಆ ರೇಪ್ ಬಗ್ಗೆ ಮಾತಾಡ್ತಾ ಇರ್ತಾರೆ, ಅದನ್ನ ವರ್ಣಿಸಿ ಹೇಳ್ತಾ ಇರ್ತಾರೆ, ಸೊ ಪದೇ ಪದೇ ಕೆದಕ್ತಾ ಇರ್ತಾರೆ. ಸೊ ನಾಳೆ ನಿಮ್ಮ ಮಗ ಬಂದ್ಬಿಟ್ಟು ಅಪ್ಪ ರೇಪ್ ಅಂದ್ರೆ ಏನು, ಸೆಕ್ಸುವಲ್ ಅಸಾಲ್ಟ್ ಅಂದ್ರೆ ಏನು ಅಂತ ಕೇಳಿದಾಗ ಹೆಂಗ್ ಉತ್ತರ ಕೊಡ್ತೀರಾ? ಸೊ ಅದಕ್ಕಿಂತ ಬೆಟರ್ ಏನಂತಂದ್ರೆ ಇಂಥ ಪ್ರಿವೆಂಟ್ ಮಾಡಿ. ಆಮೇಲೆ ಸೀರಿಯಲ್ಗಳು ಸಹ ಅಷ್ಟೇ, ನಾನು ಯಾವಾಗಲೂ ನಿಮ್ಗೆ ಹೇಳೋದು ಏನಂತಂದ್ರೆ ಸೀರಿಯಲಲ್ಲಿ ಏನು ಎಂಥವು ನೋಡ್ಬೇಕಂದ್ರೆ ನೈತಿಕ ಮೌಲ್ಯಗಳು ಇರುವಂಥ ಸೀರಿಯಲ್ಗಳು ನೋಡಿ.
ಅವರ ಜೀವನನೇ ಇನ್ನೊಬ್ಬರಿಗೆ ನೀತಿ ಪಾಠ. Is a real hero, dynamic hero. ಅಂದ್ರೆ ಪ್ರತಿಯೊಬ್ಬ ಅವ್ರನ್ನ ನೋಡಿ ಕಲಿಬೇಕಾಗ್ತದೆ. ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡೋದು ಬಹಳ ಚಾಲೆಂಜಿಂಗು. ನಿಮಗೆ ಗೊತ್ತಿಲ್ಲ ಅದರ ಅಂತರಾಳದಲ್ಲಿ ಎಷ್ಟು ಕೆಲಸ ನಡೀತದೆ, ಒತ್ತಡ ಎಷ್ಟಿರ್ತದೆ, ಸಮಸ್ಯೆ ಎಷ್ಟಿರ್ತದೆ. ಕೆಲಸ ಮಾಡಕ್ಕೆ ಬಿಡೋದಿಲ್ಲ, ಕೆಲಸ ಮಾಡಿ ಅಂತ ಮುಂದೆ ಹೇಳ್ತಾರೆ, ಕೆಲಸ ಮಾಡಕ್ ಬಿಡೋದಿಲ್ಲ, ಅದು ಬೇರೆ ಮಾತು.
ಎಷ್ಟೋ ಜನಕ್ಕೆ ಸಾಧನೆ ಮಾಡಿದಾಗ ತಂದೆ ತಾಯಿಗಳಿಲ್ಲ ಸರ್. ನಮ್ಮ ದೋಸ್ತ ಮಣ್ಣು ಹೇಳ್ತಿದ್ದ, ನಮ್ಮ ಊರಾಗ ಸನ್ಮಾನ ಮಾಡಕ್ಕೆ ನಮ್ಮ ಅಪ್ಪ ತೀರ್ಕೊಂಡು ಹೋದ, ನಮ್ಮ ಅಪ್ಪ ಇರಲಿಲ್ಲ ನನಗಂತೇಳಿ. ಬಟ್ ನಾನು ಭಾಗ್ಯವಂತ. ನಮ್ಮ ತಂದೆ ತಾಯಿ, ನನ್ನ ಬೆಳೆಸಿರ್ತಂಥ ನನ್ನ ಕುಟುಂಬ, ಆಮೇಲೆ ನನ್ನ ಜೊತೆ ನನ್ನ ಬಾಲ್ಯದಲ್ಲಿ ಓಡಾಡ್ತಕ್ಕಂಥ ನಮ್ಮ ಊರು ಹಿರಿಯರ ಮುಖಾಂತರ ಒಂದು ದೊಡ್ಡ ಸನ್ಮಾನ ಮಾಡಿದ್ರು ಸರ್. ನಾನು ಮೇ ಬಿ ಬೆಂಗಳೂರಾಗ ಬಂದು ತೊಗೊಂಡ್ರು ನನಗೆ ಇಷ್ಟು ಖುಷಿ ಆಗ್ತಿತ್ತಲ್ಲ ಅಂತ ಗೊತ್ತಿಲ್ಲ ಸರ್. ನಮ್ಮ ಊರಿಗೆ ಒಂದು ದೊಡ್ಡ ಹಬ್ಬ ಸರ್. ಒಬ್ಬ ಸಬ್ ಇನ್ಸ್ಪೆಕ್ಟರ್ ಆದ್ರಂದ್ರೆ ಇಡೀ ಊರಿಗೆ ಒಂದು ಬ್ಯಾನರ್ ಕಟ್ಟಿದ್ರು ಸರ್. ಮತ್ತೊಂದು ನಾನು ಬಹಳ ಮಿಸ್ ಮಾಡ್ಕೋತೀನಿ, ಊರು ಹಿರಿಯರೆಲ್ಲ ಸೇರಿದ್ದಾರೆ, ಶಿವಾನಂದ್ ಗಡ್ಡಿ ಅಂತೇಳಿ ನನ್ನ ನೆಚ್ಚಿನ ದೋಸ್ತ. ಆ ವ್ಯಕ್ತಿ ನನಗೆ ಪ್ರತಿಯೊಂದು ಹೆಗಲಿರ್ತಿದ್ದ. ಆ ವ್ಯಕ್ತಿ ನನಗೆ ಇವತ್ತಾದ್ರೂ ಪ್ರತಿ ಕ್ಷಣ ಮಿಸ್ ಮಾಡ್ಕೋತೀನಿ. ನನ್ನ ಓಡಾಟ, ನಾನು PSI first posting ಬಂದಾಗ ಓಡಾಟ ಎಲ್ಲ ಕಡೆ ಕರ್ಕೊಂಡು ಹೋಗ್ತಿದ್ದ. ಆ ವ್ಯಕ್ತಿ ಇವತ್ತಿಲ್ಲ, ನಂಗೆ ಬಹಳ ಬೇಜಾರಾಗ್ತೈತಿ. ಅವತ್ತಿನ ಹುಟ್ಟುಹಬ್ಬ ಆಗಿರ್ಬೋದು, ಅವತ್ತಿನ ಇದ್ರ ಬಗ್ಗೆ ಒಂದು ಸ್ಟೇಟಸ್ ಇಡೋಕೆ ನನಗೆ ಮನಸ್ಸು ಬರಲ್ಲ. ಆ ವ್ಯಕ್ತಿ ನನಗಿಲ್ಲ. ಯಾಕಂದ್ರೆ ಎಲ್ಲೇ ಒಂದ್ ಕಡೆ ಎಲ್ಲ ಹೇಳ್ತಿದ್ದ, ಊರಾಗ ಇವೇನು PS ಆಗ್ತಾನ, ಇವೇನು ಮಾಡ್ತಾನ, 60 ಲಕ್ಷ 50 ಲಕ್ಷದಾಗ ಆ ಜಂಜಾಟ ಇಲ್ಲ, ಒಂದು ಸಿಂಗಲ್ ಪೈಸೆ ಇಲ್ಲ ನಾನು ನೌಕರಿ ಹಿಡಿದು ಇಡೀ ಈ ಸಾಕಷ್ಟು ಊರಿಗೆ ಒಂದು ಸ್ಫೂರ್ತಿ ತುಂಬಿದೆ. ಮತ್ತೊಂದು ನನ್ನ ಸ್ನೇಹಿತರು ಬಂದಂಥ ಖುಷಿಯ ವಿಚಾರ, PhD ಮಾಡಿದರು ಅವರು. ನಾವಿಬ್ಬರು ಹಾಸ್ಟೆಲ್ ಸೇಮ್ ಲೈಬ್ರರಿಯನ್ ಸರ್. ಅವ್ರ ಜರ್ನಿನೂ ಕಷ್ಟದಾಗ, ನನ್ನ ಜರ್ನಿನೂ ಕಷ್ಟದಾಗ. ಬಟ್ ಇವತ್ತು ಖುಷಿ ವಿಚಾರ, ಅವರು PhD ಆಗಿದ್ದಾರೆ. ಅದೇ ಥರ ನಾನು ಒಂದು ಇಲಾಖೆಗೆ ಸೇರಿದ್ದೀವಿ. ಒಂಥರ ಖುಷಿ ವಿಚಾರ ಅಂದ್ರೆ ನಾವು ಸಾಕಷ್ಟು ಇಲಾಖೆ ಥರ ಡಿಸಿಪ್ಲಿನರಿ ಫೋರ್ಸ್ ಸರ್ ನಮ್ಮದು, ತಮಗೆಲ್ಲ ಗೊತ್ತಿದೆ. ಒಂದು ನೇತೃತ್ವದ ಕೆಲಸ ಮಾಡ್ತಿರ್ತೀವಿ, ಒಂದು ಫೋರ್ಸಲ್ಲಿ ಇರ್ತೀವಿ, ಯಾರಿಗೆ ಏನೋ ಅಹಿತಕರ ಆಗದಂಥ ಒಂದು ಶಿಸ್ತಿನ ಇಲಾಖೆಯಲ್ಲಿ ನಾನು ಕೆಲಸ ಮಾಡ್ತಿರ್ತೀನಿ. ಆ ಥರ ನಿಯಮಬದ್ಧಗಳು ನಾನು ಬದ್ಧವಾಗಿರ್ಬೇಕಾಗತ್ತೆ. ತಾವೆಲ್ಲ ಐಡಲ್ ಪ್ರಶಸ್ತಿ ಫಸ್ಟ್ ಕೇಳಿದಾಗ ನನಗೂ ಒಂಥರ ಖುಷಿನೂ ಆಯಿತು, ಅಷ್ಟೇ ನಂಬಕ್ಕೂ ಆಗಲಿಲ್ಲ ಸರ್. ತಾವು ಇಂಥ ಅವಾರ್ಡ್ಗೆ ನಾನು ಸೆಲೆಕ್ಷನ್ ಮಾಡಿದಿರಿ ಅಂತಂದಾಗ ನಮ್ಮ ಭಜಂತ್ರಿ ಅವ್ರು ಫೋನ್ ಮಾಡಿ ಹೇಳಿದ್ರು, ಇಂಥ ನಿಮ್ಮ ಅವಾರ್ಡ್ಗೆ ಒಂದು ಸೆಲೆಕ್ಷನ್ ಮಾಡಿದೆವು ಅಂತ ಹೇಳಿದಾಗ. ಯಾಕಂದ್ರೆ ಅವರು ಹತ್ತಿರದಿಂದ ಬಲ್ಲರು. ನಾನು ಫಸ್ಟ್ ಪೋಸ್ಟಿಂಗ್ ತಿಕೋಟ ಮಾಡಿದ ನೆಕ್ಸ್ಟ್ ನಾನು ಮನಗೂಳಿ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಅಲ್ಲಿರ್ತಕ್ಕಂಥ ಒಂದು ಸಣ್ಣ ಪಟ್ಟಣ ಊರಾಗ ಅಂತ ಹೇಳಿ ಸರ್, ತಾವೇ ಸುದ್ದಿ ಮಾಹಿತಿ ಮುಖಾಂತರ ಒಂದು ಕಾರ್ಯಕ್ರಮ ಮಾಡಿದ್ರು ಸರ್. ಇಡೀ ಊರಿಗೆ ಒಂದು ಎರಡೇ ಕ್ಯಾಮ್ರಾ, CC camera ಬಂತು ಅಂತ ಊರಿಗೆ ನಾವು ಅಲ್ಲಿ ಪಟ್ಟಣ ಪಂಚಾಯತಿ ನಾವು ಸಾಕಷ್ಟು ಮುತುವರ್ಜಿ ಒಂದು ದೊಡ್ಡ ಮಟ್ಟದಾಗ ಒಂದು 32 ಕ್ಯಾಮ್ರಾ ಹಾಕಿಸಿ ಇಡೀ ಊರಿಗೆ.
ಇದು ಇವತ್ತಿನ ಪ್ರೈಮ್ ನ್ಯೂಸ್. ನೋಡ್ತಾ ಇರಿ Zee Kannada News.
ಸತ್ಯವೇ ಸುದ್ದಿಯ ಜೀವಾಳ.